ನಮ್ಮ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾಗಪ್ಪ, ನೀ ಏನ್ ಮಾಡ್ತಿ ಏನ್ ಬಿಡ್ತಿ ನನಗೆ ಗೊತ್ತಿಲ್ಲ, ಇವತ್ತಂತೂ ಪೂರ್ತಿ ಪಾರ್ಟಿ ಬೇಕು ನೋಡ್ ನನಗೆ.
ಹಾಂ, ಎಲ್ಲಿ ಹೋದ್ರೆ ಅದನ್ನ ನೋಡ್ಲಿ ನಿಂದ.
ಏ ಮತ್ ನಾ ಇರೋದ ಅದ್ರ ಸಲುವಾಗಿ.
ಏ ಬಿಡ್ಲೆ, ನನಗೆ ಒಂದ್ರ ಹಾಲು ಕೊಟ್ಟು ಕೊಟ್ಟು ಇವತ್ತು ಸಾಕಾಗೈತಿ. ಲಾಸ್ಟ್ ಒಂದು ಮನೆ ಉಳತ್ ನೋಡಿ, ಸಿದ್ದಪ್ಪ ಮನೆ. ಅದು ಒಂದು ಮನೆಗೆ ಹಾಲು ಕೊಟ್ರೆ ಅಂದ್ರೆ ನನ್ನ ಮುಗೀತು ನೋಡಪ್ಪ ಇವತ್ತು.
ಇನ್ನೂ ಮುಗುದಿಲ್ಲ ನಿಂದು.
ಇನ್ನೂ ಮುಗುದಿಲ್ಲ ಮಾರಿಯ.
ನಡಿ ನಡಿ, ಅದೊಂದ್ ಮನೆ ಕೊಟ್ಟು ಹೋಗೋ ನಡಿ ಹಂಗಾದ್ರೆ.
ಹಾ, ನಿಂದೇನಪ್ಪ ಇನ್ನೇನು ಇದನ್ನ ಫೈನಾನ್ಸ್ ವ್ಯಾಪಾರ ಮಾಡ್ಕೊಂಡು ಆರಾಮದಿದ್ದೆ ನೀನು.
ಏನಪ್ಪ ಹೊಟ್ಟಿ ಪಾಡಿ ಏನ್ರ ಮಾಡಬೇಕಲ್ಲ.
ಏ ಬಾರಪ್ಪ ಬಾರಪ್ಪ. ಸರಿ ಸರಿ, ನಿಂದ ಹೆಂಗ್ ನಡೀತಿ ಬಿಸ್ನೆಸ್?
ಆಯ್ತಾಯ್ತು, ಅದೊಂದ್ ಬರೀ ಬೇಗ ಕೊಟ್ಟು ಮುಗಿಸ್ಬಿಡು. ಏ ನಂದು ಚೆನ್ನಾಗೈತಪ್ಪ, ಏನ್ ಕೇಳತ್ತಿ? ಆರಕ್ಕೆ ಏರಂಗಿಲ್ಲ, ಮೂರಕ್ಕೆ ಇಳಿಯಂಗಿಲ್ಲ.
ನನ್ಗಂದ್ರೆ ಸಾಕು ಸಾಕಾಗೈತೆ ನೋಡಪ್ಪ. ಇದು ದಿನಾ ಬೆಳಕರ್ದೆ ಹಾಲು ಕೊಡಕ ಬೇಕು ನಾನು.
ಆಯ್ತು, ಅದೊಂದ್ ಮನೆ ಮುಗಿಸ್ಬಿಡಪ್ಪ, ಹೋಗೋಣಂತ.
ಸಿದ್ದಪ್ಪ ಸಿದ್ದಪ್ಪ,
ಇದೊಂದ್ ಮನೆ ಮುಗಿಸ್ಬಿಡು, ಹೋಗ್ಬಿಡೋಣ.
ಹಾ ಸಿದ್ದಣ್ಣ ಸಿದ್ದಣ್ಣ,
ತಾಯಿ ಹಾಲಿನವ್ರು ಬಂದಾರ, ಹೋಗುವ ಅಲ್ಲಿ ಹಾಲು
ಏ ಲೋ ಕಳ್ಸೋ ಮರಿಯ.
ಮುಗಿಸ್ಬಾ, ನಿನ್ ಬೇಗ ಬೇಗ.
ಏ ಆಯ್ತು ಆಯ್ತು ಆಯ್ತು.
ಇದೇನ್ರಿ ಇದು ಹಾಲ್ ಇಷ್ಟೊಂದ್ ನೀರ್ ಐತಿ?
ಹಾ, ಎಮ್ಮೆ ಜಾಸ್ತಿ ನೀರ್ ಕುಡ್ದಿತ್ತು, ಅದಕ್ಕ ನೀರ್ ಬಂದೈತಿ.
ದುಡ್ಡು ಏನ್ ಪುಕ್ಷಟೆ ಕೊಡಲ್ಲ, ದುಡ್ಡು ಚೆನ್ನಾಗಿ ಇಸ್ಕೊಂತೀರಾ, ಗಟ್ಟೆನ ಹಾಲ್ ತರಕಾಗಲ್ಲ.
ನಿನ್ ಸಲ ನಾನು ಬೇಸ್ಕೋಬೇಕಾತ್ ನೋಡಪ್ಪ. ಆಯ್ತು ತಗೋಬೆ, ನಾಳೆಯಿಂದ ಒಂದ್ ಸ್ವಲ್ಪ
ಮೊಸಳಿ ನೋಡಪ್ಪ ಹೆಂಗೈತಿ, ನಾಳೆ ಗಟ್ಟೆನ ಹಾಲ್ ತಗೊಂಬ, ಇಲ್ಲಾಂದ್ರೆ ತರಕ್ ಹೋಗ್ಬೇಡ.
ಆಯ್ತು ಬಾಪ. ಚಲೋ ಮಂಗಳಾರತಿ ಹೆಚ್ಚಿದಿ, ಹೋಗುಂ ಬಾ. ಶನಿ
ಹಂಗೆಲ್ಲ ಮಾತಾಡ್ಬಾರ್ದು.
ಯಾಕ
ರೆಗ್ಯುಲರ್ ಕಸ್ಟಮರ್ಸ್ ಅವ್ರು ನಮಗೆ.
ಹಂಗಂದೇನ?
ಹಾ
ಅಲ್ಲ, ನೀ ಹೆಂಗದಿ ಅನ್ನೋದು ನನಗ್ ಗೊತ್ತಿಲ್ಲ. ಅಲ್ಲ ದೋಸ್ತ, ನಿನ್ ಜೊತೆ ಅಡ್ಡಾಡಕತ್ತ ನಾನು ಈಟಿದ್ದಾಗಿಂದ ಅಡ್ಡಾಡಕತ್ತೀನಿ, ನನಗ್ ಗೊತ್ತೈತಿ.
ಮಾರ್ರೆ.
ಸಿದ್ದಾಪುರ ಮಗಳಿಗೆ ಲೈನ್ ಹಾಕಕತ್ತೀವದಲ್ಲ ನೀನು. ನಿನ್ನ ಮಕ್ಕಳಾಗ ಮಂದ ಹಸ ನೋಡಿ ಹೇಳತ್ತೀನಿ ನಾನು.
ಹುಡುಗಿ ಹುಡುಗಿ ಹೆಂಗದವ?
ಅಲ್ಲೇ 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 ಹೆಂಗದ?
ಹುಡುಗಿ ಮತ್ತೆ ಭಾಳ ಸೂಪರ್ ಅದಾವ.
ಭಾಳ ಸೂಪರ್ ಅದಾವ.
ಹಾ,
ಆದ್ರೆ ಏನ್ ಮಾಡ್ತಿ, ಹೊಡೆ ತುಂಬ ತಿನ್ನಿಸ್ಬೇಕು ನೋಡಿ ನೀನು.
ತಿನ್ಸೋಣ ತಿನ್ಸೋಣ ತಿನ್ಸೋಣ. ಮುಂದೆ ನಮ್ಮ ಮನೆಗೆ ಬಂದ್ಮೇಲೆ ಹುಡುಗಿ ಹೆಂಗದವ?
ಹಾ ಹಾ ಹಾ, ಹುಡುಗಿ ಮಾತ್ರ ಚಲೋ ಅದಳಪ್ಪ.
ಹ್ಮ್,
ಯಾಕ ಮಾಡ್ಕೋಬೇಕಂತದೇನ?
ಹಂಗಲ್ಲ ಸರಿ, ನೀನು ಹ್ಞೂ ಅಷ್ಟೇ.
ಹಾ
ಮತ್ ನೋಡಪ್ಪ, ನಮ್ಮ ದೋಸ್ತಗೆ ಮೋಸ ಮಾಡ್ದ ನಂಬಡ.
ಏ ಅಪ್ಪ, ನಾ ಅಂತ ವಿಚಾರದಾಗ ಯಾವಾಗ್ಲೂ ದೂರ ಇರ್ತೀನಿ.
ಹ್ಮ್,
ಎಷ್ಟ್ ಚಂದ ನಾಚ್ತಾ ನೋಡ್ರಿ ಅವ, ಒಂದ್ ಟೈಪ್ ಕನ್ಯೆ ಕನ್ಯೆ ನಾಚದಂಗ ನಾಚದನ.
ಏ ಹಂಗಲ್ಲ ದೋಸ್ತ.
ನಡಿ ನಡಿ.
ದೋಸ್ತ ಹುಡುಗಿ ಹುಡುಗಿ ಹೆಂಗದ ದೋಸ್ತ?
ಏ ಹುಡುಗಿ ಮಾತ್ರ ಸೂಪರ್. ಮತ್ತೆ ಎಣ್ಣೆ ಪಟ್ಟಿ ಐತಿಲ್ಲ?
ಏ ಎಣ್ಣೆ ಪಾಟಿ ಫುಲ್ ದೋಸ್ತ.
ಏ ಸೂಪರ್ ಅಂದ್ರೆ ಸೂಪರ್ ಅವನು ಹುಡುಗಿ ಮಾತ್ರ, ಅದ್ರಾಗ ಏನ್ ಕೇಳಬೇಡ.
ಆ ಹುಡುಗಿ ಅಂದ್ರೆ ನನಗೆ ಸೆಟ್ ಮಾಡ್ಕೊಟ್ರೆ ಫುಲ್ ಎಣ್ಣೆ ಫುಲ್ ಪಟ್ ಪಕ್ಕ ಪಕ್ಕ.
ಹಾ, ಇದ ಮಾತು ಇದ ಮಾತು ಇಲ್ಲೇ ಕರ್ದ್ಬಿಡ್ಲನ ಸಿದ್ದಣ್ಣನ ಸಿದ್ದಣ್ಣನ
ಹ್ಮ್, ಮತ್ತೆ ನಾನು ಅಷ್ಟು ಧೈರ್ಯದಿಂದ ಮಾಡಿದ್ದೆ ನಿನಗೆ.
ಒಂಬತ್ತು ಸಾವಿರ ರೂಪಾಯಿ ಕೊಟ್ಟಿನಿ ಅವಂಗ.
ಹಾ ಆಯ್ತು.
ಅದಾನೆ ಹೋದಾಗಿದ್ದನ್ನ ಡೀಲ್ ಮಾಡಿ ಮುಗಿಸ್ಬಿಡ್ತೀನಿ ನಾನು.
ಮತ್ ನಾ ಏನ್ ಮಾಡಿ ಗೊತ್ತಿದ್ದೆ, ಹುಡುಗಿನ ಕಡ್ಬಿಡ್ದ ಅಂತ ಮಾಡಿದ್ ನಾನು.
ಇಲ್ಲೇ ನಾ ನಡು ರಸ್ತದಾಗ ಹೊಡ್ಸೋದು.
ಆಯ್ತು ನೋಡು ಸರಿ, ನನಗಂತ್ರ ಆ ಹುಡುಗಿ ಏನಾರ ಆಗಲಿ, ನನಗೆ ಮಾತ್ರ ಲವ್ ಮಾಡೋದು ಮಾಡ್ಬೇಕು.
ನಾಗ ನೀ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ.
ಹ್ಮ್,
ನಿಮ್ ದೋಸ್ತ ಹೆಂಗದ ಅನ್ನೋದು ನಿನ್ ಗೊತ್ತೈತನಿಲ್ಲ.
ಅದಕ್ಕೆ ಹೇಳಕತ್ತನಪ್ಪ, ನಂದೆಲ್ಲ ನನ್ನ ವಿಷಯ ನಿನಗೆಲ್ಲ ಹೇಳೋದು ನಾನು.
ನೀ ಏನು ತಲೆ ಕೆಡಿಸ್ಕೋಬೇಡ ನಾಗ. ನಾವು ಅವಾಗ ಹಂಗ, ಇನ್ನು ಈಗ ಕೇಳ್ಬೇಕ.
ಹಾಂ,
ನಾ ಎಲ್ಲ ಭರ್ಜರಿ ರೆಡಿ ಮಾಡ್ತೀನಿ, ಪಾರ್ಟಿ ನೀ ರೆಡಿ ಮಾಡು.
ಪಾರ್ಟಿ ಕೇಳೋದು ಬಿಡಪ್ಪ, ನಾನು ಯಾಕಂದ್ರೆ ನಮ್ಮ ಮನೆಯವ್ರು ಯಾರು ನಂಬಲ್ಲ ಅಷ್ಟು ನಿನ್ನ ಚೆಮಟ್ರ ನಾನು.
ಹಾಂ ಬಿಡ, ನೀ ಇನ್ನು ಚಿಂತೆ ಮಾಡಬೇಡ ನೀನು.
ಹಾಂ
ಹಿಂಗೆ ಹೋಗ್ತೀನಿ ಹಿಂಗೆ ಬರ್ತೀನಿ, ಹತ್ತು ನಿಮಿಷದಾಗ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತೀನಿ ನಾನು. ನನ್ನ ಮೇಲೆ ನಂಬಿಕೆ ಐತಿಲ್ಲ ನಿನಗೆ?
ಏ ನಂಬಿಕೆ ಐತೆ ನಂಬಿಕೆ ಐತೆ ನಂಬಿಕೆ ನಂಬಿಕೆ ಇರೋದಕ್ಕೆ ನನಗೆ ಎಲ್ಲ ಹೇಳ್ತಾನಪ್ಪ ನಾನು.
ಹೌದಾ? ಒಂದು ಕೆಲಸ ಮಾಡಿನ, ನಿಂದ ಏನು ಕೆಲಸ ಇದ್ರೆ ಮುಗಿಸ್ಕೋ.
ಹ್ಞೂ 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 ಹ್ಞೂ
ಆ ಕಡೆ ಸಿದ್ದಣ್ಣನ ಮನೆ ಕಡೆನೇ ಹೊಂಟೀನಿ ಈಗ. ನಿನ್ನ ವಿಚಾರ ಏನೈತಿ ಅದು ಹುಡುಗಿ ಇಲ್ಲಿ ನೋಡಿಲ್ಲ, ನಾ ಎಲ್ಲ ಮಾತಾಡ್ಕೊಂಡ್ ಬರ್ತೀನಿ, ಬರ್ಲಾ?
ಹ್ಞೂ ಆಯ್ತು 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 ಮತ್ತೆ ನೋಡು.
ಹಾಂ, ನಿಮ್ಮ ಸಕ್ಸಸ್ ಆದ್ಮ್ಯಾಗ ಮತ್ತೆ ನೀ ನನಗೆ ಗೊತ್ತಿಲ್ಲಾರ್ದಂಗೆ ಮತ್ತೆ ಆ ಕಡೆ ಹೋಗಿ
ಏ ಪಕ್ಕ. ಏ ನಮ್ಮ ಜಿಲ್ಲೆದಲ್ಲಪ್ಪ ಇದೆ, ಬಾಲೆ ಬಾಲೆ ಬಾಲೆ.
ಏನ್ಲೇ ಇಲ್ಲಿ ಬಂದ್ರಿ?
ಏ ನಮ್ಮ ಸ್ನೇಹಿತಪ್ಪ ಇವನ
ಸರಿಯಣ್ಣ.
ಹಸಿರಿ ಅಂತ ಹೇಳಿ. ಏ ಒಳ್ಳೆ ಹುಡುಗಪ್ಪ.
ನೀನು ದೋಸ್ತಿನ ಬರೀ ಇಂಥವ್ರ ಜೊತೆನ ಆತಲ್ಲ.
ಏ ನಮ್ದು ಏನು ಮಾಡ್ತಿ ಯಾವಾಗಲೇ.
ಆಯ್ತಪ್ಪ, ಇವ್ ಕರ್ಕೊಂಡು ಹೋಗಲ್ಲಿ ಗುಂಡಾಡ್ರಿ ಇಬ್ರು ಸೇರಿ, ಬರ್ತೀನಂತ ನಾನು.
ಹ್ಞೂ ಆಯ್ತು ಆಯ್ತು ಹಾಂ ಆಯ್ತು
ಬರ್ಲಾ? ನಾನು ಎಲ್ಲ ಮಾತಾಡ್ಕೊಂಡ್ ಬರ್ತೀನಂತ.
ಸರಿ.
ಏ ನೀ ತಲೆ ಕೆಡಿಸ್ಕೊಬಿಡ ದೋಸ್ತ, ನಾವಿದಲ್ಲ ಹುಡುಗಿ ಭಾರಿ ಐತಿ.
ಅವಳ ಆಯ್ತು ಆಯ್ತು ನೋಡು ಸರಿ.
ಬರ್ಲಾ? ಪಾರ್ಟಿಗೆಲ್ಲ ರೆಡಿ ಮಾಡ್ಕೊಂಬಿಡ, ಬಂದ ತಕ್ಷಣ ಫುಲ್ ಪಾರ್ಟಿನ.
ಆಯ್ತು ಸರಿ. ಮತ್ತು ನನಗೆ ನೀನು ಸಿಹಿ ಸುದ್ದಿ ತರ್ಬೇಕು.
ಏ ನೀ ಯಾಕೆ ತಲೆ ಕೆಡಿಸ್ಕೊಂತಿ?
ಆಯ್ತು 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 ಸರಿ.
ಅಯ್ಯಂಗಾರ ಬೇಕ್ರಿ ಮುಂದೆ ನಿಂದ್ರಿ, ನೀ ಬರ್ತೀನಿ ಹಂಗಾದ್ರೆ. ಬರ್ಲಾ? ನಾನು ಬರ್ತೀನಿ.
ಓಕೆ ಹುಷಾರು. ಹಾಂ ಓಕೆ.
ಬಾಲ್ಯದ ಸ್ನೇಹಿತಿವ ಇವನು ಒಂದ್ ಏನಾರ ಮದ್ವಿಗೆ ಸೆಟ್ ಮಾಡಿದ್ನಿ ಅಂತೇಳಿ ಅಂತಂದ್ರೆ ಮುಗ್ದ ಹೋತ.
ಅವು ನನಗೆ ಕೇಳ್ತಪ್ಪ. ಹಾಂ.
ಫುಲ್ ಎಣ್ಣೆ ಹೊಡೆದ ಯಾವ್ದಾರ ಬಾರ್ ಮುಂದೆ ಮಕ್ಕೊಂಡ್ರ ಆತ. ಇವತ್ತಿನ ಖರ್ಚಿಗಂತೂ ಆತ. ನಮ್ಮ ಸಿದ್ದಪ್ಪಣ್ಣ ಏನಂತಾನೋ ಏನ್ ಸುದ್ದಿಯೋ. ಸಿದ್ದಣ್ಣ, ಸಿದ್ದಣ್ಣ,
ಏನಪ್ಪ?
ಹಗರು ಸಿದ್ದಣ್ಣ, ಒಮ್ಮೆ ನಮ್ಮ ಮಕ್ಳು ಹೊಡೆ ರಂಗ ಬಂದಿಲ್ಲ
ಅಲ್ಲ, ಮತ್ತೆ ಯಾಕ ಹೊಸಬ ಮಕ್ಕ ಕಾಣಂಗಾತು?
ಅಲ್ಲ. ನ್ಯಾಯ ರೊಕ್ಕ ಕೇಳಕ್ ಬಂದಿಲ್ಲ ತಗೋ, ನೀ ಯಾ ನಮ್ನಿ ಗಾಬ್ರಿ ಬಂದಿದ್ದು ಮತ್ತೆ ನನಗೆ ಹಾರ್ಟ್ ಅಟ್ಯಾಕ್ ಆಕೈತಿ.
ರೊಕ್ಕ ಕೊಟ್ಟರು ಯಾರಪ್ಪ?
ಅಲ್ಲ ಇರ್ಲಿ, ನಿನಗೊಂದು ಸಿಹಿ ಸುದ್ದಿ ತಂದೀನಿ. ಏ ಇಲ್ಲಿ ಹೊರಗೆ ನಿಂದ್ರ ಮಾತಾಡ್ತೀವೋ ಒಳಗ್ ಒಳಗ್ ಕರಿತೀವೋ?
ಏನಪ್ಪ, ಏನು ಅಂಥದ್ದು ಏನೈತೆ ಹೇಳಪ್ಪ?
ಅಯ್ಯೋ ಶಿವನೇ, ನೀನ್ ಕೇಳೋದ್ ಹೆಂಗಾತ ಹೇಳ?
ಹಾಂ,
ಏನಪ್ಪಾ ನಿನ್ ತಿಂಡಿ ಮನಿ ಮಟ್ಟ ಬಂದಿಲ್ಲ ಅಂತ ಕೇಳ್ದಂಗಾತಲ್ಲ.
ಏ ಹಂಗಲ್ರಿ, ಮನೆಗೆ ಬಂದರೆ ಒಂದು ಗೌರವ ಇರ್ತೈತಿ.
ಹಾ
ನಿಮ್ದು ಹೇಳ್ಬೇಕಲ್ಲ, ನಮಗೆ ಬಾಯಿ ಬಿಟ್ಟು ಹೇಳ್ಬೇಕು.
ಓ ಹಂಗ ಆಯ್ತು, ಒಂದ್ ಸ್ವಲ್ಪ ಕುಂತಾರ ಮಾತಾಡೋಣ.
ಹೌದು,
ಸಿಹಿ ಸುದ್ದಿ ಐತಿ.
ಬಾರ.
ಹ್ಮ್ ಸಿದ್ದಣ್ಣ, ಏನಪ್ಪ ಇಲ್ಲೇ ಕುಂತ್ ಮಾತಾಡೋಣ?
ಹಾಂ, ಹೇಳ. ಇಲ್ಲೇ ಕೂತ್ಕೊರಿಪ್ಪ, ಬರ್ರಿ. ಮತ್ತೆ ಇದು ಇದು ಏನು ಒಳ್ಳೆ ಜಾಗ.
ಏ ಭರ್ಜರಿ ಜಾಗನ ನೋಡಿ ನೀನು.
ಹ್ಞೂನಪ್ಪ. ಏನಪ್ಪ ಅಂತದ ಸಿಹಿ ಸುದ್ದಿ?
ಏ ನೀ ಕುಂದ್ರಣ ಅಲ್ಲೇ, ನೀ ಕುಂದ್ರಲಾರ ನಾ ಹೆಂಗ್ ಮಾತಾಡ್ಲಿ? ಹ್ಮ್ ಅಂದಂಗ ಹೊಲ್ದಾಗ ಮಳಿ ಬೆಳಿ ಎಲ್ಲ ಚೆನ್ನಾಗೈತೆ?
ಏ ಕೊಟ್ಟನಪ್ಪ ದೇವರು.
ನೀ ಒಂದ್ ಸ್ವಲ್ಪ ನಕ್ಕೊಂಡ್ ಮಾತಾಡಿ, ಹಿಂಗ್ಯಾಕ್ ಮಾತಾಡ್ತಿ? ಏನ್ ಕಷ್ಟದಾಗಿದ್ಯೇನ?
ಹಾಂ, ಕೊಟ್ಟಾನ ಕೊಟ್ಟಾನ್ರಿ.
ಏನ್
ಹಾಂ, ಮಳೆ ಬೆಳೆ ಎಲ್ಲ ಚೆನ್ನಾಗಿ ಕೊಟ್ಟಾನ.
ಹೌದಾ?
ಹಾಂ ಹಾಂ,
ನಿನಗೊಂದು ಸಿಹಿ ಸುದ್ದಿ ಇತ್ತು, ಹೆಂಗ್ ಹೇಳೋಣ ಅಂತೇಳಿ ಒಂದು ಗೊತ್ತಾಗವಲ್ತು ನನಗೆ.
ಆ ತಲೆ ಕೆರಿ ಬೇಡಪ್ಪ, ಹೇಳೋದು ಹಿಂಗೆ ಬಡ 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 ಹೇಳ್ಬಿಡಪ್ಪ.
ಹಾ ಹೌದಾ?
ಹ್ಞೂ.
ಆತ ಅಂದಂಗ ಮಗಳಿಗೆಲ್ಲಾರ ಕೊಟ್ಟಿಯಾನ?
ಏ ಮಗಳಿಗೆ ವಯಸ್ಸ ಎಷ್ಟು? ಹದಿನೆಂಟು ವರ್ಷ ತುಂಬಿ ಈಗ ಹತ್ತೊಂಬತ್ತು ವರ್ಷದಾಗ ಐತಪ್ಪ.
ಹ್ಮ್ ಅಂದ್ರೆ ತೊಂಬತ್ತು ಕೊಡ್ಬೇಕಂತ ಮಾಡಿ ಏನ?
ಇಲ್ಲ ಇಲ್ಲ, ಅದು ಒಂದು ಋಣದ ಬೇಕಲ್ಲ.
ಹಾ ಹೌದಾ?
ಹಾಂ,
ನಿನಗೊಂದು ಒಳ್ಳೆ ಸುದ್ದಿ ಐತಿ ಅದು.
ಹೌದಾ?
ಮತ್ತೆ ನೀ ಹ್ಞೂ ಅನ್ಬೇಕು, ನಿನಗೆ ಮನಸ್ಸಿದ್ರೆ ಮಾತ್ರ.
ಹ್ಞೂ ಹ್ಞೂ
ಒಂದ ಹೊಡೆತಕ್ಕ ನಿನ್ನ ಸಾಲ ಸಮುದ್ರ ಎಲ್ಲ ಬಗೆಹರಿದ ಹೋಗುತ್ತೆ. ನಿನ್ನ ಮಗಳಿಗೆ ನಮ್ಮ ಸಿದ್ಧ ಅದಾನಲ್ಲ, ಹೇ ಥೋ, ನನ್ನ ಬಾಯಾಗ ಬರೀ ಸಿದ್ಧ, ಬರೀ ಇದ ಸಿದ್ಧನವ್ರ ಹೆಸರ್ದ ಬರ್ತೈತೆ ನೋಡ ನನ್ನ ಬಾಯಾಗ.
ಹ್ಞೂ. ಅದ ನಾನ ಅಲ್ವಪ್ಪ.
ಮತ್ ಅಲ್ಲ ಅಲ್ಲ ಅಲ್ಲ, ನಮ್ಮ ದೋಸ್ತ ಒಬ್ಬ ಸಿದ್ಧ ಅಂತ ಅದಾನ, ಅವನ್ ಹೇಳ್ದ.
ಹ್ಞೂ, ಹೌದಾ?
ನಮ್ಮ ನಾಗ ಅದಾನಲ್ಲ, ನಾಗ ಅವ ಯಾವಾಗ್ಲೂ ಹೆಡಿ ಹತ್ಲಿಲ್ಲ ಅಂದ್ರೆ ಮುಂದೆ ಮಾತಾ ಇಲ್ಲ ಅವಂದ.
ಹಾಂ ಎಡಿ ಎತ್ತಿಂದ ಬಂದ್ಬಿಡ್ತಾನ ಅವನು. ಹಾಂ ಹೌದು ಬಿಡು. ಮತ್ತೆ
ಅವ ಹಂಗ ನಿನ್ ಮಗಳು ನೋಡಿ ಇಷ್ಟಪಟ್ಟನಪ್ಪ. ಅಲ್ಲ ಅಲ್ಲ, ನೀ ನಿನ್ ನಿನ್ ನಿನಗೆ ಇಷ್ಟ ಇದ್ರ ಮಾತ್ರ.
ಅಲ್ಲ ತಡಿ, ಎಲ್ಲೇ ಎಲ್ಲೇ ನೋಡಿದ್ದವನ್ನ ಹಾಲಿನ ಕ್ಯಾನ್ ನಡ್ಕೊಂಬರೋನು ಅವನು.
ಮತ್ತ ಇನ್ನೇನು ಬಗಲಾಗ ಕೂಸ್ ಹಿಡ್ಕೊಂಡ್ ಬಂದಿದ್ನಲ್ಲ ಅವ ಅಂತ ತಿಳ್ಕೊಂಡಿದ್ದೇನ?
ಏ ಹಾಲು ಅವತ್ತು ಒಂದ್ಸಲ ಕೆಟ್ಟತ್ತದ, ಅದಕ್ಕೆ ಅವ ಇತ್ತಿತ್ತ ಬಂದ ಅಲ್ಲ ನಮ್ಮ ಮನೆ ಕಡೆಗೆ.
ಹೌದನ?
ಅದಕ್ಕೆ
ಹೌದು, ಅವನು ಕೆಟ್ಟನ್ ಬಿಡು ಹೋಗ್ಲಿ ಅಂದಂಗ.
ಹ್ಞೂ
ಈಗ ಅದ ನಾಗ.
ಅದನಾಗ ಹ್ಞೂ ಹ್ಞೂ
ಹಾ, ಅದ ನಾಗ. ಮತ್ತ ನೋಡು, ಒಂದ್ ಮಾತು ಹೇಳ್ತೀನಿ, ಅವಂಗೂ ಹಿಂದ ಮುಂದ ಯಾರಿಲ್ಲ, ಇರಕ್ಕೆ ಅವ್ರ ಒಬ್ಬೇಕಿ.
ಹ್ಞೂ
ಆ ಹೊಲ ಫಲ ಎಲ್ಲ ಅವನ ಹೆಸರಿಗೆ ಬರ್ತೈತಿ. ನೀ ಏನ್ ತಲೆ ಕೆಡಿಸ್ಕೋಬೇಡ ಅದ್ರ ಬಗ್ಗೆ.
ಹಾಂ ಹಾಂ ಹಾಂ
ನೀ ಒಂದು ಮಾತು ಹ್ಞೂ ಅಂದೆ ಅಂತೇಳಂತಂದ್ರ ಮತ್ತೆ ನಾಳೆ ಮಾತುಕತೆ ಮುಗಿಸ್ಬಿಡಣ. ಮುಂದಿನ ವಾರದಾಗ ಏನೈತಲ್ಲ ಮದ್ವೆದೆಲ್ಲ ಹಕೀಕತ್ ಮುಗಿಸ್ಬಿಡಣ ಅಂತ.
ಆತು.
ಹಾ,
ನಾವು ಮಗಳನ್ನ ಒಂದು ಸ್ವಲ್ಪ ವಿಷಯ ತಿಳಿಸ್ತೇನೆ ನಾನು ಒಳ ಒಳಗೆ.
ಏ ಕೇಳ್ಬೇಕಪ್ಪ, ಕೇಳ್ಬೇಕು.
ಯಾಕಂದ್ರೆ ಈಗ ನಾಳೆ ಅವ್ರವ್ರು ಹೊಂದ್ಕೊಂಡ್ರೆ ನಾವು ಕಡೆ ಲೆಕ್ಕ ಹೌದಿಲ್ಲ?
ಹೌದೌದು ಹೌದೌದು ಹೌದೌದು, ಇದು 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 ಏ ಇದು ಮಾತಿದು ಕರೆಕ್ಟ್ ಐತಿ, ಕರೆಕ್ಟ್ ಐತಿ.
ಇದು ನೀನು ಇದು ಹಾಂ ಹಾಂ ಅದಕ್ಕೆ ನಾವು ಮಗಳು ಕೇಳ್ತಾನಪ್ಪ, ಒಂದು ಹತ್ತು ನಿಮಿಷ ತಡಿ.
ಏ ಕೇಳಿ ಕೇಳಿ ಕೇಳಿ. ಏ ಆಯ್ತು.
ತಾಯಿ ರಾಧಮ್ಮ, ಏ ಬಾರವ ಇಲ್ಲಿ, ಒಂದು ವಿಷಯ ಐತಿ, ಬಾ ಇಲ್ಲಿ.
ಓಪ, ಏನಪ್ಪ ಅಂತ ವಿಷಯ?
ಐತಿ ಬಾರವ ಇಲ್ಲಿ, ದೊಡ್ಡ ಭಾರಿ ಒಳ್ಳೇದೈತಿ.
ಸಿದ್ದಣ್ಣ,
ಹೌದಾ?
ಹಾಂ ಹಾಂ ಬಂತು ಇವರ ಇವು ಇದ ನಮ್ಮ ಮಗಳು.
ಕರೆದ ಯಾ ಮಗಳ? ಬಾ ಬೇ, ಕುಂದ್ರ ಬಾ. ಹೌದಾ, ನಾನು ನೋಡಿದ್ದೇನೆ ಇಲ್ಲ.
ಅದಕ್ಕೆ ಇವಾಗ ನೋಡಿ ಮಾತಾಡ.
ಹೌದು. ಅಲ್ಲ, ನನಗೆ ನೀ ನಮೂನಿ ಮಾಡೋದು ನೋಡಿ ಒಂದು ಡೌಟ್ ಬರಾಕತೈತಿ. ನಿಮ್ಮ ರಿಲೇಷನ್ ಏನ್ರ ಇದ್ರಾಗ ಟಿವಿನಾಗ ಕೆಲಸ ಮಾಡ್ತಿದ್ರನ?
ಯಾಕಪ್ಪ? ಏ ಇಲ್ಲ ಇಲ್ರಿ.
ಮತ್ತ ಅವ ಒಬ್ಬ ಬರ್ತಾನಲ್ಲ ರಾತ್ರಿ ಒಂಬತ್ತು ಒಂಬತ್ತುವರೆಗೆ, ಈಗ ಇಲ್ಲ ನಡೆದಿರುವ ವಿಷಯ ಏನೆಂದರೆ ಅಂತ ನಿನ್ನ ಮಾಡ್ತಿರ್ತಾನ.
ಹ್ಞೂ
ಅದಕ್ಕೆ ಕೇಳ್ದೆ ನಾನು.
ಹೌದಾ?
ಹಾ,
ಏ ಹಂಗಾರೆ ನಮಗೆ ಕಂಡಲ್ಲ ಬಿಡು ಯಾರು.
ಇರ್ಲಿ ಬಾ, ಹೋಗ್ಲಿ.
ಹ್ಞೂ
ಏನ್ರ ಇರ್ಲಿ, ಬಾ ಕುಂದ್ರ ಬಾ.
ಏನ್ರಿ ಏನದ ವಿಷಯ ಏನು?
ಏನಿಲ್ಲ, ಈಗ ನಿಮ್ಮ ಅಪ್ಪನ ಜೊತೆ ಅಂತೂ ಎಲ್ಲ ಮಾತಾಡಿದ್ದೈತಿ.
ಹಾ ಹಾ
ಹಂಗಂಗಾದ್ರೆ ಹಿಂಗ ಹಿಂಗ ಆಗತ್ತಂತ ಅಂತ ಹೇಳಿವೆಲ್ಲ ಮುಗ್ದೋಗೈತಿ. ಈಗ ನಿಂದ ಹೆಂಗ?
ಅಲ್ಲ, ಹಂಗಂಗ ಹಿಂಗಿಂಗಂತ ಅವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲಲ್ಲ.
ಅದು ನಾನು ಬರೀ ಅದ ಮೂಡ್ನಾಗ ಇರ್ತೀನಲ್ಲ, ಏನ್ ಮಾಡ್ತಿ ಈಗ ನೋಡು.
ಹ್ಮ್
ನಿಮ್ ಸಿದ್ದಪ್ಪಣ್ಣ ಥು, ಅಪ್ಪ ಆಗ್ಬೇಕಲ್ಲ, ಅದ ನಾವು ಸಿದ್ದಪ್ಪಣ್ಣ ಅಂದಂದಂದ್ ರೂಢಿ ಆಗ್ಬಿಟ್ಟೈತಿ.
ಹಾ, ನಮ್ಮಪ್ಪ. ಆ ರೂಢಿ ತಂದು ಇಲ್ಲಿ ನಮ್ಗೆ ರೂಢಿ ಮಾಡ್ಬೇಡ್ರಪ್ಪ ನಮ್ಮಪ್ಪ ಅವರು.
ಹಾ, ಇರ್ಲಿ ಬಿಡದ. ಈಗ ನಿನಗ ಒಂದು ಒಳ್ಳೆ ಕಡೆ ವರ ನೋಡೀವಿ.
ಹ್ಮ್ ಹ್ಮ್
ಹಾ, ನಾನ್ ನಂದು ಒಬ್ಬಂದ ಇಚ್ಛೆ ಅಂತಲ್ಲ, ನಿನ್ ಮನ್ಸಿಗೆ ಒಬ್ಬ ಬಂದ್ರ ಹ್ಞೂ ಅನ್ನು, ಇಲ್ಲ ಬೇಡ ಅಂತಂದ್ರ ಬೇರೆ ನೋಡೋಣ ಅಂತ.
ಹ್ಮ್ ಇಲ್ಲ, ಅದು ನಮ್ಮಪ್ಪಗೆ ಒಪ್ಪಿಗೆ ಇದ್ರೆ ನನಗೆ ಒಪ್ಪಿಗೆ.
ಅಲ್ಲ, ಹುಡುಗರು ಯಾರಂತ ಕೇಳಿದ್ವಿ.
ಅಲ್ಲ, ಕೇಳಿದ್ರ ಅಲ್ಲಿ ಮಾತಾಡಿರಲ್ಲ, ಅದ್ರ ಸಲುವಾಗಿ ನಾ ಮುಂಚೆನೆ ಹೇಳಿದೆ. ಮತ್ತೆ ನಿಮಗೆ ಒಪ್ಪಿಗೆ ಇದ್ರೆ ನಮಗೆ ಒಪ್ಪಿಗೆ ಅನ್ನೋದಕ್ಕಿಂತ ಮುಂಚೆ ನಮ್ಮಪ್ಪ ಯಾರಿಗೆ ಹೇಳ್ತಾರ ನಾನು ಅವರಿಗೆ ಮದುವೆ ಆಗೋದು.
ಸಿದ್ದಪ್ಪಣ್ಣ, ಹುಡುಗಿ ಜೋರ ಅದಾಳ, ನಾ ಎಲ್ಲಿ ನಿನ್ನಂಗ ಈಗೂ ಉಂಟೆ ಅದಾಳ ಅಂತ ಮಾಡಿದ್ದೆ. ಇರ್ಲಿ ಬಿಡು ಸಿದ್ದಪ್ಪಣ್ಣ. ಮತ್ತ ಹುಡುಗಿಗೆಲ್ಲ ವಿಚಾರ ಹೇಳಿ ಏನಿಲ್ಲ?
ಹೇಳೇನ್ಪ ಶಶಿಧರ, ಹೇಳಿ
ಈಗ ನನ್ ಈಗ ನನ್ನ ಮುಂದೆ ಒಂದ್ಸಲ ಹೇಳ್ಬಿಡಪ್ಪ ಏನೇ ಅಂತ ಅಂತೇಳಿ.
ತಾಯಿ.
ಆಪ.
ಹೆಂಗವ ನೀನು? ನಾನು ಇದು ಹುಡುಗನ್ ನೋಡೇನಿ, ನೋಡಿದೆ ನಿನಗೆ.
ಹ್ಮ್ ಯಾರಪ್ಪ ಹುಡುಗ?
ಅಯ್ಯೋ ಹುಚ್ಚಿ, ಇಲ್ಲಿ ಹಾಲು ಕೊಡಕ್ ಬರ್ತಾನ ನೋಡು ಅವನ ನಾಗ
ಹ್ಮ್ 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 ಏನಪ್ಪ, ಅವ ಹಾಲಿನ ಹುಡುಗನ ಮದುವೆ ಆಗ್ಬೇಕಾ? ನಾನಂತ್ರ ಅವನನ್ನ ಆಗಲ್ಲ, ಬೇಕಾದ್ರೆ ನೀನ ಆಗಲ್ಲ ಅಂದ್ರೆ ಬಿಡು.
ಅಲ್ವಾ? ಮತ್ತೆ ಹಾಲಿನ ನಾಗ ಅವ್ನ ಏನಾಗ್ಯಾನ ಮಾಡ್ಕೆ ಹೋಗ, ಇಲ್ಲಾಂದ್ರೆ ನಿನಗೆ ಯಾರು ಬರ್ತೈತಿ ಹೋಗ, ನಿನ್ನ ಹೋಗ, ಯಾರು ಬರ್ತೈತಿ ನಿನ್ನ ಮನುಷ್ಯ ಎಲ್ಲಿ ಬರ್ತೈತಿ ಅಲ್ಲಿ ಮಾಡ್ಕೆ ಹೋಗತ್ತ.
ಅಲ್ವಾ, ಕುಂದ್ರ ಬಾ, ನಿನ್ನ ಹತ್ರ ಒಂದ್ ಐದು ನಿಮಿಷ ಮಾತಾಡೋದೈತಿ. ಅಲ್ಲ, ನಾನು ನೋಡೇ ನೋಡ್ತೀನಿ, ಆ ನಾಗನ್ ಜೊತೆ ನಾನ ಬಂದೀನಿ. ಹಾಲ್ ಕೊಡಕ್ ಇಬ್ರು ಬರೋ ಮುಂದ ಅವನ್ ಮಕ ನೋಡ್ಕೊಂತ ನಗೋದೇನು, ಡ್ಯಾನ್ಸ್ ಮಾಡೋದೇನು, ಮತ್ತ ಅದೆಲ್ಲ ಮಾಡ್ದಿ. ಮದ್ವೆ ಅಂದ್ರೆ ಯಾಕೋಲ್ಲ ಏನಾಗತ್ತಿ?
ನಾನು ಅವನ ನೋಡಿ ನಕ್ಕಿಲ್ಲ.
ಮತ್ತ ಮಗ ಲಡ್ಡು ಬಂದು ಬಾಯಲ್ ಬಿತ್ತ. ಇದೇನು ಇದು? ಆ ನಾಗನ್ ಮದ್ವೆ ಸೆಟ್ ಮಾಡ್ಬೇಕು ಅಂತ ನಾನ್ ಬಂದೆ, ಈ ಹುಡುಗಿ ನೋಡಿದ್ರ
ಬಸ್ಸೆ ಈಜಿ ನಮ್ಮ ಸಿರಿದನಲ್ಲೇ ಇವತ್ತು ಸಿಹಿ ಸುದ್ದಿ ತರಕೊಂಡೆ ನನಗೆ. ಸಿರಿ ಏನ್ಲಿ ಅಪ್ಪ ಹಚ್ಕಂದ್ರೆ ನನ್ನ ಆ ಥರ ಚಂದ್ರಲ್ಲಿ ಅಂತ ಸ್ನೇಹಿತರು ಪಡಿಬೇಕಾದ್ರೆ ನಾನಾ ಪುಣ್ಯ ನೋಡಿ.
ಅಂತ ಏನ್ ಸಿಗ್ತರ್ಕೊಂಡೆ ನಿನಗೆ?
ಅವ ಸಿದ್ದಪ್ಪನ ಮಗಳು ಹಾಲು ಮರಕ್ಕೆ ಹೋಗಿದ್ದಪ್ಪ ನಾನು. ಹಾಲು ಮರಕ್ಕೆ ಹೋದಾಗ ಹುಡುಗಿ ನೋಡಿ ಕಣ್ಕೊಂಡೆ ತಡ್ಕನಕ್ಕಾಗ್ಲಿಲ್ಲಪ್ಪ.
ಅಗ್ಗೋ, ನೀ ಹಾಲಕ್ಕೆ ಕೂದಲು ಆಕಿ ನೋಡಕ ಹೋಗಿದ್ದೇನ?
ಅಲ್ಲಿ ಮರೆಯ ಅಲ್ಲಿ ಅದು ನಮ್ಮ ಸಿರಿನೂ ಬಂದದ್ದು ಒಂದ್ ದಿವಸ ಹಾಲು ಕೊಡಕ್ಕೆ ನಾನು ಕೊಟ್ಟಾಗ ಇಬ್ಬರು ಹೋದಾಗ ನಾ ಏನ್ ಮಾಡ್ಬಿಟ್ಟೆ, ಆ ಹುಡುಗಿ ನೋಡಿ ನಕ್ಲ. ಸಿದ್ದಪ್ಪ ಇವನಿಗೆ ನಮ್ಮ ಸಿರಿಗಳಿದೆ, ಸಿರಿ ಸಿರಿ ಆ ಹುಡುಗಿನ ಏನಾರ ಮಾಡ ನೀ ಪಟಾಸೆ ಕೇಳಪ್ಪ ಅಂತೇಳಿ. ಅದಕ್ಕೂ ಸಿರಿ ಇವತ್ತು ಅವ್ರ ಮನೆಗೆ ಹೋಗಲ್ಲ ಕೇಳಕ
ಅಗ್ಗೋ, ಮಗ ಹೋಗ್ಬಿಟ್ರ.
ಹೋಗ್ಯಾನ. ಇವತ್ತ ಒಂದ್ ಏನಾರ ನನ್ನ ಸಿದ್ಧ ತಂದ್ರ ಇವತ್ತೆಲ್ಲರಿಗೂ ಪಾಟಿಲೆ. ಅವನು ಹಂಗಳಲ್ಲಿ ಅಪ್ಪ ನಮ್ಮ ಸಿರಿ ನಂಗಳೇನ ಇವತ್ತೇನಾರ ಮನೆಗೆ ಹೋಗಿ ಅವ್ರ ಮನೆಗೆ ಹೋಗಿ ನಾ ಕೇಳ್ಕೊಂಬರ್ತಾನೆ, ಫುಲ್ ಪಾರ್ಟಿ ಮಾಡಿಸ್ಬೇಕಂತ ಹೇಳೋಣ. ಅವ್ನು ಬಂತಂದ್ರೆ ಇವತ್ತು ಫುಲ್ ಪಾರ್ಟಿ. ಹೌದ್ರ ಹೌದ್ರಿ ಅಂತ ಸ್ನೇಹಿತ ಒಳ್ಳೆ ಜೀವಕ್ಕೆ ಜೀವ ಕೊಡ್ತಾನೆ, ಪ್ರಾಣಲ್ಲಿ ಅವನು.
ಏ, ಹಂಗಂದ್ರ ಪಾರ್ಟಿ ಜೋರಿ ಅತ್ತ.
ಯಪ್ಪ ನಾನು ಅವನು ಅದಕ್ಕೆ ಹೇಳಿದೆ, ಅದಕ್ಕೆ ಎಲ್ಲರೂ ಅಂತಾರಪ್ಪ ಯಾರು ನಂಬಿದ್ರು ಸ್ನೇಹಿತರು ನಂಬರಪ್ಪ ಅಂತಾರಲ್ಲ, ಹಂಗ ಹಂಗಾಗಿ ಅವ್ನು ನಂಬ ನೋಡು. ನೀವು ಹಂಗಾರಪ್ಪ ನನಗೆ, ನೀವು ಹಂಗದಿರ ನೋಡು ನನಗೆ.
ಹಾ,
ಆದ್ರೆ ನಿಮಗೆ ಅವನ ಪರಿಚಯ ಇಲ್ಲ.
ಪರಿಚಯ ಇಲ್ಲಲ್ಲಿ.
ಹಾ ಪರಿಚಯ ಹಾ ಮಾಡಿಸ್ಕೊಡ್ತಾನೆ ಮಾಡಿಸ್ಕೊಡ್ತಾನೆ.
ನನಗೆ ಆಗಲೇ ಮಾಡ್ಕೊಂಡ ಅಲ್ಲ.
ಒಳ್ಳೆ ಒಳ್ಳೆ ಸ್ನೇಹಿತಲೆ. ಈ ಲೇ ಇವನು ಯಾರಲೇ ನೋಡ್ದಾಗ ಒಂದ್ಕೊಲ್ಲು. ಅಯ್ಯೋ ಬರ್ರಿ ಅಪ್ಪಾಜಿ.
ಅಲ್ಲಲ್ಲ, ಹಗರ ಹಗರ ಯಾಕೆ ಅವಸರ ಮಾಡಬೇಡ.
ಸರಿ ಏ ಮತ್ತೆ ಏನಾಯ್ತದು?
ಹಾ ಅಲ್ಲ, ಅದ ಅದನ್ನ ಹೇಳಕಂತ ಬಂದೀನಿ, ನೀ ಈ ನಮೂನಿ ಅವಸರ ಮಾಡಬೇಡ.
ಹ್ಮ್ ಮಾತ್ಲಿ ಹೇಳು ಮರಿ, ನನಗೆ ತಡ್ಕನಕ್ಕಾಗವಲ್ದು ಹೇಳು.
ಆತ ಸಿದ್ದಪ್ಪಣ್ಣನ ಜೊತೆ ನಾ ಎಲ್ಲ ಮಾತಾಡೀನಿ.
ಹ್ಮ್ ಒಪ್ಪೇನ್ಲ
ಆ ಸಿದ್ದಪ್ಪಣ್ಣ ಎಲ್ಲ ಹ್ಞೂ ಅಂದಾನ, ಆದ್ರ ಅವನ ಮಗಳು ಅಲ್ಲ ಒಪ್ಕೊಂತಾಳ.
ಒಪ್ಪೇನಲ್ಲ
ಒಂದ್ ಎರಡು ದಿವ್ಸ ಟೈಮ್ ಕೇಳ್ಯಾಳ.
ತಡ್ಕನಕ್ ಆಗ್ಬಿಡಲ್ಲ ನನಗೆ.
ಅಲ್ಲ ಭಾಳ ಏನಿಲ್ಲ, ಒಂದ್ ಎರಡ ದಿವ್ಸ, ಎರಡು ದಿವ್ಸದಾಗ ನಾ ಎಲ್ಲ ಮಾತಾಡಿ ಒಪ್ಪಿಸ್ಬಿಡ್ತೀನಿ. ನೀ ಏನ್ ತಲೆ ಕೆಡ್ಸ್ಕೊಳಕ್ ಏನ ಎಲ್ಲಾ ಕೇಳ್ಯಾಳ, ಆದ್ರ ಒಮ್ಮಿಂದ ಒಮ್ಮಕ್ಳು ವಿಷಯ ಹೇಳಿನಲ್ಲ, ಸ್ವಲ್ಪ ಭಾಳ ಟೆನ್ಷನ್ದಾಗ ಅದ ಹುಡುಗಿ.
ಹುಡುಗಿ ಏನಾರ ನನ್ನ ಸುದ್ದಿ ಕೇಳಿಲ್ಲ? ಹುಡುಗಿ ನಾನು ಕೇಳಿಲ್ಲ ಏನಾರ?
ಒಂದ್ ಎರಡು ದಿವ್ಸದಾಗ ಎಲ್ಲ ಒಪ್ಕೊಂಡ್ಬಿಡ್ತಾಳ, ನೀ ಏನ್ ತಲೆ ಕೆಡಿಸ್ಕೋಬೇಡ.
ನನಗೆ ನನಗೆ ನಂಬಿಕೆ ಐತಿ ಸರಿ, ನನಗೆ ನಂಬಿಕೆ ಐತಿ.
ಹಾ ಯಾಕ
ಯಾಕೆ ಹೇಳೆ, ಜೀವಕ್ಕೆ ಜೀವ ಕೂಡ ಸ್ನೇಹಿತ ಇದ್ದಾಗ ನನಗೆ ಅದ್ರ ಚಿಂತೆ.
ನಾಗ
ಹುಡುಗಿ ಒಪ್ಪಿಸ್ತಾನ ನನಗೆ ನೂರಕ್ಕೆ ನೂರಕ್ಕೆ ಸತ್ಯ ಐತಿ ನೋಡಪ್ಪ.
ನಾ ಹೆಂಗದೀನಿ ಅನ್ನೋದು ನಿನ್ಗೆ ಗೊತ್ತೈತಿಲ್ಲ?
ನನ್ನ ಜೀವ.
ಹಂಡ್ರೆಡ್ ಪರ್ಸೆಂಟ್ ಒಪ್ಪಿಸ್ತೀನಿ ಆತ.
ಹ್ಞೂ ಆಯ್ತಪ್ಪ ಆಯ್ತು ಸರಿ.
ನಮ್ಮಿಬ್ರು ಇಬ್ರು ದೋಸ್ತಿ ಹೆಂಗೈತೆ ಹೇಳ? ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಸ್ನೇಹ.
ಜೀವಕ್ಕ ಬಸ್ಸೇ ಊರು ನೋಡಪ್ಪ ಸಿರಿ ಅಂತ ಹೇಳು, ಒಳ್ಳೆ ಸ್ನೇಹಿತಪ್ಪ.
ಅವನು ಬಸವರಾಜ್ ಅಂತೇಳಿ.
Glad to meet you. ನಾ ಎಲ್ಲ ಒಪ್ಪಿಸ್ತೇನೆ, ನೀನು ತಲೆ ಕೆಡಿಸ್ಕೊಬೇಡ ದೋಸ್ತ.
Thank ಹಾಂ,
ಸಾಯಂಕಾಲ ಸುಮಾರು ಅಲ್ಲೇ ಅಲ್ಲೇ ನಮ್ಮ ಅಡ್ಡ ಐತಿ, ಎಲ್ಲ ಗೊತ್ತಿದ್ದಿದ್ದೈತಿ, ಫುಲ್ ಎಣ್ಣೆ ಪಾರ್ಟಿ, ಏನು ತಲೆ ಕೆಡಿಸ್ಕೊಬೇಡ್ರಿ ನೀವು. ಆಯ್ತಾ, ನಾ ಏನು ಬರ್ಲೆ?
ಹೋದ್ರು.
ಹಾಂ, ಅಲ್ಲೇರ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಡ್ತೀನಂತ. ಹಾಂ, ಏ ನಾ ಇಬ್ರು ದೋಸ್ತಿ ಹೆಂಗೈತೆ ಹೇಳ?
ಹಾಂ,
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ಆ ನೀ ಅದನ್ನ ಮಾತ್ರ ಮರಿಬೇಡ, ನಾ ಬರ್ತೀನಿ.
ಆಯ್ತು ಆಯ್ತು, ಸರಿ.
ಹಾ, ನಮ್ಮಿಬ್ರು ದೋಸ್ತಿ ಹೆಂಗೈತೆ ಹೇಳ?
ಹಾಂ, ಆಯ್ತು ಆಯ್ತು, ಬಾಯ್.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ಆಯ್ತು, ಬರ್ಲೇ?
ಹಾಂ, ಓಕೆ, thank you. ಬಸ್ಸ ಬಾ. ಅಯ್ಯೋ, ಒಕ್ಕೋಲಿ ಒಕ್ಕಾಸ್ಲಿ ಐತಿ ನೋಡಪ್ಪ.
ಏ ಅಲ್ಲಿ ಈ ಪಾರ್ಟಿ ಇವತ್ತ ಕೊಡಿಸೆ, ನಿನ್ನ ಎರಡು ದಿವಸ ಕೊಡಿಸ್ತೆ.
ಆಗಲಿ ಬಾ, ಆಗಿಲ್ ಮೇಲೆ ಕೊಡ್ತಾನ ಬಾ. ಏ ಬಾ ರೇ ಮರಿ, ಹಾಗೆ ಆಗಿನ ಮೇಲೆ ಕೊಡ್ತಾನ ಬಾ, ಆಗಿನ ಮೇಲೆ ಕೊಡ್ತಾನ.
ಏ ಹಂಗಂದ್ರೆ ಇನ್ನೂ ಎರಡು ದಿವಸ.
ನಮ್ಮಪ್ಪ ಹೇಳಣ, ಆ ಆ ನಾಗ್ಯಾನ್ ಮದುವೆ ಆಗ್ಬೇಕಂತ. ಹಾಲಿನ ಹಾಲು ಮಾರವನು ಹೋಗೋಗ ನಾನು ಮದುವೆ ಆಗ್ಬೇಕ? ನಾನಂತರ ಅವನು ಮದುವೆ ಆಗಲ್ಲಪ್ಪ. ಏನಂದ್ರ ಅವನ ಮಾಡ್ಕೊಂಡ್ ಸಾಯ್ಲಿ, ನಾನಂತರ ಅವ್ನ ಮದುವೆ ಆಗಲ್ಲ. ಅವನನ್ನ ಯಾಕೆ ನಾ ಮದುವೆ ಆಗ್ಲಿ?
ಈ ನಾಗನ್ ಸಲುವಾಗಿ ಸಾಕು ಸಾಕಾಗ್ಬಿಟ್ಟೈತೆ ನನಗೆ. ಅಲ್ಲ, ಮನೆ ಮಟ್ಟ ಹೋಗಿ ನಾನು ನೋಡಿದ್ರೆ ಮಾತಾಡದೆ, ಆ ಹುಡುಗಿ ನೋಡಿದ್ರೆ ಅವ್ನು ಒಲ್ಲೆ ಅನ್ನಕತೈತಿ. ಏನು ಮಾಡ್ಬೇಕಪ್ಪ ತಿಳಿಲಾರ್ದಂಗೆ ಆಗ್ಬಿಟ್ಟೈತಿ. ನಾನು ನೋಡಿದ್ರೆ ಮಾತು ಕೊಟ್ಟ ಮ್ಯಾಗ ನೆರವೇರಿಸಲಾರ್ದಂಗೆ ಬಿಡೋ ಮಗನ ಅಲ್ಲ. ಈ ನಾಗ್ಯಾಗ ಏನಂತ ಹೇಳಿಪ್ಪ, ಸಾಕು ಸಾಕ ಹೋಗೈತಿ ನಾಗ್ಯಾನ್ ಸಲುವಾಗಿ. ತಲಿ ಕೆಟ್ಟಂಗ ಆಗ್ಬಿಡೈತಿ ನನಗೆ. ಏನು ಎಂತ ಅಂತೇಳಿ ಅನ್ನೋದು ಗೊತ್ತಾಗ್ಲಾರ್ದಂಗೆ ಆಗ್ಬಿಡೈತಿ.
ಹಲೋ ಹಲೋ ಮಿಸ್ಟರ್ ಹೀರೋ,
ಯಾವ್ದಿದು ಹುಡುಗಿ? ಬಾ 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 ಬಾ, Radhika Pandit, M B B S. ಅಲ್ಲ, ಅಂದಂಗ ನಾನು ನಿನ್ ಜೊತೆ ಮಾತಾಡ್ಬೇಕಂತ ಇದ್ದೆ. ಅಲ್ಲ, ನಾನು ನೋಡಿನಿ ಆ ನಾಗ್ಯಾನ್ ಜೊತೆ ಬರೋ ಹೊತ್ನ್ಯಾಗ ಹಲ್ಲು ಕಿಸೋದೇನು, ಡ್ಯಾನ್ಸ್ ಮಾಡೋದೇನು. ಅಲ್ಲ, ನಾನೇನೋ ನಿನಗೆ ಮನಸ್ಸೈತಿ ಅಂತೇಳಿ ಅಂದ, ಮನಿಗೆ ಕನ್ಯಾ ಕೇಳಕ್ ಬಂದ ಈ ನಮೂನಿ ಇನ್ಸಲ್ಟ್ ಮಾಡಿ ಕಳ್ಸೋದ, ಅಂಥದ್ದು ಏನು ಕಡಿಮೆ ಆಗೈತೆ ನಮ್ಮ ನಾಗ್ಯಾಗ?
ಅಂಥದ್ದೇನು ಕಡಿಮೆ ಆಗಿಲ್ಲ, ಅಂಥದ್ದೇನು ಕಡಿಮೆ ಆಗಿಲ್ಲ ಅಂತ ನಾನು ಹೇಳ್ತಿರೋದು.
ಮತ್ತ
ನಾನು ಇಷ್ಟಪಟ್ಟಿದ್ದು ನಿನ್ನನ್ನ, ಅವನನ್ನಲ್ಲ.
ಏನ ನನ್ನ
ಹ್ಞೂ ಹೌದು, ನಿನ್ನನ್ನೇ.
ಏನ್ ಹೇಳಕತ್ತಿ ನೀನು?
ನೀವು ಹ್ಞೂ ಅಂದ್ರ ನಾಳಿಂದ ನಾನು ನಿನ್ನನ್ನ ಮದುವೆ ಆಗ್ತೀನಿ.
ಹಾ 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 ಅವ್ವ, ಅಲ್ಲೇ ದೂರ ನಿಂತ ಮಾತಾಡ, ಮೈಯೊಳಗೆ ಯಾಕೆ ನನಗೆ ಚಳಿ ಜ್ವರ ಬಂದಂಗ ಆಗತೈತಿ.
ಯಾಕೆ?
ನನಗೆ ಯಾವುದಕ್ಕೂ ಯೋಚನೆ ಮಾಡಕ್ ಒಂದೆರಡು ದಿವಸ ಟೈಮ್ ಬೇಕು.
ಹ್ಞೂ
ಅಲ್ಲ, ನೀನಂದ್ರೆ ನನಗೆ ಇಷ್ಟನ, ಆದ್ರ ನಾಗ
ನೀನಂದ್ರೆ ನನಗೆ ಇಷ್ಟ ಅಂತ ಹೇಳಿದಲ್ಲ, ಅಷ್ಟು ಸಾಕು, ಸರಿನಾ? ಯೋಚನೆ ಮಾಡು. ಏ ಅಬ್ಬಾ, ನನಗಂತ್ರ ಈಗ ಎದೆ ಮೇಲೆ ಭಾರ ಇಳ್ದಂಗ ಆಯ್ತು ನೋಡು.
ಹ್ಮ್
ನೀವು ಒಂದೆಲ್ಲ ಅಷ್ಟು ಸಾಕು. ಓಕೆ ಬಾಯ್, ಬರ್ಲಾ?
ಹಾಯ್.
ಬಾಯ್.
ಹುಡುಗಿ ನೋಡಾಕ ಮಸ್ತ್ ಐತಿ. ಥೋ, ಇದೇನಾತಪ್ಪ ಅಂತೀನಿ ನಾನು. ಅವ ನಾಗ ನೋಡಿದ್ರೆ ಹುಡುಗಿನ ಹೆಂಗಾರ ಮಾಡಿ ಸೆಟ್ ಮಾಡಿಕೊಡು ಅಂತಂತಂದ. ಆಯ್ತಪ್ಪ, ನಾ ಸೆಟ್ ಮಾಡ್ಕೊಡ್ತೀನಿ ಅಂತಂದೆ. ಈ ಕಡೆ ನೋಡಿದ್ರೆ ಈ ಹುಡುಗಿ ನೋಡಿದ್ರೆ ನನ್ನ ಲವ್ ಮಾಡಾಕತೈತಿ. ಈ ಕಡೆ ನೋಡಿದ್ರೆ ದೋಸ್ತಿ, ಈ ಕಡೆ ನೋಡಿದ್ರೆ ಪ್ರೀತಿ. ಪ್ರೀತಿನೂ ಬಿಡಕ್ಕಾಗಲ್ಲ, ದೋಸ್ತಿನೂ ಬಿಡಕ್ಕಾಗಲ್ಲ. ಏನ್ ಮಾಡೋದ್ರಿ? ಹೋಗ್ಲಿ, ನಾಗಗ್ ಒಂದ್ ನೈಂಟಿ ಹೊಡಿಸಿ ಮಲಗಿಸಿದ್ನಿ ಅಂತೇಳಿ ಅಂತಂದ್ರೆ ಮುಗಿದು ಹೋಗುತ್ತ. ಹುಡುಗಿನ ಮಾತ್ರ ಬಿಡ ಮಾತೇ ಇಲ್ಲ. ನಾಗ ರೈಟ್ ರೈಟ್.
ಹುಡುಗಲಿ ನನ್ನ ಮೇಲೆ ಜೀವಲಿ ಅದು ಹಂಗೈತಿಲ್ಲ ಹುಡುಗಿ.
ಶ್ರೀ ಬರ್ರಿ ಶ್ರೀ, ಏನಾತಪ್ಪ ಸಿರಿ?
ನಗ ಏನಿಲ್ಲ, ಹುಡುಗಿ ಹತ್ರ ಎಲ್ಲ ಹೋದೆ, ಎಲ್ಲ ಮಾತಾಡ್ದೆ.
ಹ್ಮ್ ಹಾ ಒಪ್ಪಿಲ್ವಾ?
ಅಲ್ಲ, ಹುಡುಗಿ ಹತ್ರ ಎಲ್ಲ ಮಾತಾಡ್ದೆ, ಆದ್ರ ಹುಡುಗಿ ಐತಲ್ಲ ಹ್ಞೂ ಅನ್ಲ.
ಹ್ಮ್ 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 ಭಾಳ ಖುಷಿ ಆಗತ್ತಲೇ, ಭಾಳ ಖುಷಿ ಆತ್ಲಿ.
ಲೇ
ಹೆಂಗಪ್ಪ ಇವನು ಹೇಳೋದು?
ನೋಡು ನೋಡಿ, ನಾ ಹೇಳಿಲ್ಲ, ನಾ ಹೇಳಿಲ್ಲ ಒಪ್ಪಲ್ಲ.
ಹಂಗಂದ್ರ ಪಾರ್ಟಿ ಜೋರ್
ಸ್ನೇಹಿತ ಅಂದ್ರೆ ಹಂಗ ಜೀವ ಜೀವ ಕೊಡ್ತಾನ ಅವನು.
ಏ ಒಳ್ಳೆ ಮತ್ತ ಸಿಕ್ಕಿದೆ ನಿಮ್ಮಿಬ್ಬರ ದೋಸ್ತಿನ.
ಹ್ಮ್ ಅದಕ್ಕ ಅಂತವಿ. ಹ್ಮ್ ಹ್ಮ್
ಅಲ್ಲ ನಾಗ ಹುಡುಗಿ ಹ್ಞೂ ಅಂದ್ಲ,
ಅಂದ್ರೆ ಹಿಂಗಿರ್ಬೇಕು.
ಹ್ಮ್
ಆದ್ರೆ ನೀ ಒಂದ್ ಸ್ವಲ್ಪ ಎದಿ ಗಟ್ಟಿ ಮಾಡ್ಕೊ, ಹೇಳ್ತೀನಿ ಹೇಳೋ ವಿಷಯ.
ನೀ ಅಂದ್ರೆ ಯಾರು ಹೇಳು?
ಯಾರು ಹೇಳ?
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಹಂಗಿದ್ದಂಗ ನನಗೆ ನೀನು.
ಅಲ್ಲ ಆತ, ನಾ ಸ್ನೇಹದ ಬಗ್ಗೆ ಪ್ರಾಣನ ಕೊಡೋ ಮನುಷ್ಯ, ಆದ್ರೆ ನಾ ಹೇಳೋ ವಿಷಯ ಒಂದ್ ಸ್ವಲ್ಪ ಕಠಿಣ ಅನಿಸ್ಬೋದು ನಿನಗೆ.
ಹ್ಮ್ ಹ್ಮ್ ಏನು ಏನು ಖುಷಿ ಸುದ್ದಿ ಏನು?
ಎದಿ ಒಂದ್ ಸ್ವಲ್ಪ ಗಟ್ಟಿ ಮಾಡ್ಕೊ ನೀನು. ಏ ಆ ಅಲ್ಲ ಅಲ್ಲ, ನಾ ಹೇಳೋದು ಒಂದ್ ಸ್ವಲ್ಪ ಪೂರ್ತಿ ಕೇಳ್ಯಾರ ಕೇಳ.
ನಿನ್ ಮೇಲೆ ನಂಬಿಕೆ ಐತಿಲ್ಲ, ನಿನ್ ಮೇಲೆ ನಂಬಿಕೆ ಐತಿ. ಅದಕ್ಕಂತ ನಾವು ನೋಡಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹಜೀವಿ, ನೀನು ಸ್ನೇಹಜೀವಿ. ಹೇಳ್ತಾನಪ್ಪ ಖುಷಿ ಸುದ್ದಿನ.
ಯಪ್ಪ, ಇವನ್ ಮುಂದೆ ಹೆಂಗ್ ಹೇಳ್ಬೇಕು ಮಾರಾಯ, ನನಗ ತಿಳಿಲಾರ್ದಂಗ ಆಗ್ಬಿಟ್ಟೈತಿ.
ತ್ಯಾ ಬಾರು.
ಅಲ್ಲ ನಾಗ, ಅಲ್ಲ ಹುಡುಗನ ಹ್ಞೂ ಅಂದ, ಆದ್ರ ಇದ್ರಾಗ ಒಂದ ಇದೈತಿಪ್ಪ, ಆ ಹುಡುಗಿ ನಿನಗ ಹ್ಞೂ ಅನ್ಲಿಲ್ಲ, ಮತ್ತ ನನಗ ಹ್ಞೂ ಅಂದ್ಲ.
ಹ ಹ ಯಪ್ಪ
ಸಿರಿ ಇಟ್ಟಲ್ಲ ಬಗಣಿ ಊಟ,
ಹಿಂಗಾಬಾರ್ದಾಗಿತ್ತು.
ಲೇ ನಿನ್ ಜೀವ ಜೀವ ನಿನ್ ಜೀವನ ಎತ್ಕೊಂಡ್ ಹೋದಲ್ಲ ಅವ.
ಸಿರಿ ಇಟ್ಟ ಬಗಣಿ ಕೂಟ,
ಏನೋ ಮಾಡಿದಪ್ಪ ನನಗೆ, ಎಲ್ಲಿಗೆ ಹೊಡೆದಪ್ಪ,
ಲೇ ಇಜಿ ನೋಡ್ಲಿ ಅವನ್ನ
ಇಟ್ಟ
ಎಲ್ಲಿಗೆ ಹೊಡೆದ
ಜೀವ ತಗೊಂಡ್ ಹೋದ.
ಬಗಣಿ ಕೂಟ.
ಸಿರಿ. ಯಪ್ಪ ಸಿರಿ ನನಗೆ ಜೀವ ಕೊಡ್ತಲ್ಲಂದೆ, ನನ್ನ ಜೀವನ ತಗೊಂಡು ಹೋಗ್ಬಿಟ್ಟಲ್ಲ ಅವನು. ಅಪ್ಪ ಸಾಕ್ರಪ್ಪ, ಇಲ್ಲಿದ್ದ ಇವತ್ತಿದ್ದ ಯಾರು ನಂಬಾರ್ದು, ಸ್ನೇಹ ನಂಬಾರ್ದು, ಅತಿ ನಂಬಾರ್ದು.
ಆದ್ರೆ ಇಟ್ಟಲ್ ಬಗಣಿ ಕೂಟ ನೀನು
ನಾನು ಅತಿ ನಂಬಕ್ ಹೋಗಿ ಹುಚ್ಚಾದೆ ಯಪ್ಪ, ಹುಚ್ಚಾದೆವೋ ಅಯ್ಯೋ ಹುಚ್ಚಾದೆಪ್ಪ ನಾನು. ಅಯ್ಯೋ ಯಪ್ಪ ಯಪ್ಪ, ನಂಬಾರ್ದು, ಯಾರು ನಂಬಾರ್ದಪ್ಪ.
ಬದುಕಿದ್ದೀರ ನಾಗ.
ಇವತ್ತಿದ್ದ ಮುಗೀತು, ಇವತ್ತಿದ್ದ ಯಾರು ನಂಬಲ್ಲಪ್ಪ ನಾನು.